ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ದಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ನಾಷ್ಟ ಆಗೈತಿ. ಇವತ್ತೇನು ನಾಷ್ಟ ಏನು ಮಾಡಿದ್ದಿಲ್ಲ, ಅನ್ನ ಸಾಂಬಾರು ಮತ್ತು ಸ್ವೀಟ್ ಕಾರ್ನ್ ಮಾಡೈತಿ. ಅರಿನಿಗೂ ಅನ್ನ ಸಾಂಬಾರು ಹಾಕಿ ಕೊಟ್ಟೆ. ಸೊ ಅವನು ತಿಂದ ಮತ್ತು ಉಂಡಿನೂ ತಿಂದ. ಮತ್ತು ಉಂಡಿ ಏನಾದ್ರು ಫ್ರೆಂಡ್ಸ್, ನೆನ್ನೆ ಸ್ವಲ್ಪ ಸಾಫ್ಟ್ ಇದ್ದು, ಇವತ್ತು ಸ್ವಲ್ಪ ಗಟ್ಟಿ ಆಗ್ಯಾವ ನೋಡ್ರಿ. ತಡ್ರಿ ತೋರಿಸ್ತೀನಂತ.
ನಂಗೆ ನಿನ್ನಿದ್ದು ಭಾಳ ಇಷ್ಟ ಆಯ್ತು.
ಇವತ್ತಿನ ಇಷ್ಟ ಆಗಿಲ್ಲನ? ಯಾಕೆ?
ಗಟ್ಟಿ ಆಗ್ಯಾವ.
ಭಾಳ ಗಟ್ಟಿ ಏನಾಗಿಲ್ಲ, ಒಂದ್ ಸ್ವಲ್ಪ ಗಟ್ಟಿ ಆಗ್ಯಾವ ಅಷ್ಟೇ ಫ್ರೆಂಡ್ಸ್. ಚೆನ್ನಾಗಾಗ್ಯಾವ ಉಂಡಿ ಮಾತ್ರ. ನಿನ್ನೆ ಭಾಳ ಅಂದ್ರೆ ಭಾಳ ಸಾಫ್ಟ್ ಇದ್ದು, ಇವತ್ತು ಸ್ವಲ್ಪ ಪರವಾಗಿಲ್ಲ, ಉಂಡಿ ಅನ್ನೋ ರೀತಿ ಅದಾವು. ಅರ್ವಿನ್ ನೋಡ್ರಿ ಈಗ ಹೋಮ್ವರ್ಕ್ ಅದು ಮಾಡಕಂತಾನೆ. ಏನ್ ಹೋಮ್ವರ್ಕ್ ಮಾಡಕತ್ತಿ ಅರ್ವಿನ್? ಟ್ಯೂಷನ್ ಹೋಮ್ವರ್ಕ್ ಏನ್ ಕೊಟ್ಟಾರ ಹೋಮ್ವರ್ಕ್?
ಇದನ್ನು.
ದುನಿಯಾ ರಂಗ್ ಬಿರಂಗ್ ಪೋಯಂ ಬರಕತ್ತೇನ? ಬರಿ ಬರಿ. ಸೊ ಇವತ್ತು ಅರ್ವಿನಂದು ಸ್ಕೂಲ್ ಐತಿ.
ಒಂದು ಉಂಡಿ ತಗೊಂಬ.
ಉಂಡಿ ತೊಂಬರ್ಲಿ. ಸೊ ಇವತ್ತು ಅರ್ವಿನಂದು ಸ್ಕೂಲ್ ರಜಾ ಐತಿ ನೋಡ್ರಿ ಫ್ರೆಂಡ್ಸ್. ಸೆಕೆಂಡ್ ಸ್ಯಾಟರ್ಡೆ. ಅನ್ವಿತಾ ಸ್ಕೂಲಿಗೆ ಹೋಗ್ಯಾಳ.
ಇಷ್ಟು ದೊಡ್ಡ ಗಮ್ಮ ಯಾವತ್ತರ ನೋಡಿದಿ?
ಇಷ್ಟು ದೊಡ್ಡ ಗಮ್ ನೋಡೇನಲ್ಲ. ಇದು ಅಕ್ಕಂದಲ್ಲ ಇದು. ಬೈತಾಳಕಿ ಬಂದು, ನೀ ಎಲ್ಲ ಕೆಡ್ಸಾಡಿದಿ ಅಂದ್ರ. ಎಲ್ಲಿತ್ತು?
ಆ ಡಬ್ಬ್ಯಾಗ ಬಿಟ್ಟು.
ಆ ಬ್ಲೂ ಕಲರ್ ಡಬ್ಬಿ ಒಳಗಿತ್ತ. ಈ ಗಮ್ಮಿಗೋಸ್ಕರ ಮುಂಜಾಲಿಂದ ಚಿಟ್ಮರ್ಸಿ ಆಡ ನೋಡ್ರಿ, ಎಲ್ಲೈತಿ ಎಲ್ಲೈತಿ ಅಂತೇಳಿ. ಮೊನ್ನೆ ಅನ್ವಿತ ಕೊಡಿಸ್ಕೊಂಡ್ ಬಂದಿದ್ಲು. ಆರ್ಡರ್ ಮಾಡೋದಿತ್ತಲ್ಲ, ಸೊ ಅವಾಗ ಎರಡು ಬಾಟಲ್ ಗಮ್ ಬಾಟಲ್ ತಗೊಂಬಂದಾಳ. ಒಂದು
ಎರಡು ಬಾಟಲ್ ಅಂತಾರೆ ಅದಕ್ಕ, ಎರಡು.
ಇನ್ನೊಂದ್ ಬಾಟಲ್ ತಗೊಂಬಂದಾಳ. ಇಷ್ಟ ಸೈಜ್ ದನ ಇನ್ನೊಂದ್ ಐತಿ. ಇದು ಫೆವಿಕಾಲ್ ಗಮ್ ತರ ಐತಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಏನಂತ ನೋಡೋಣಂತ. ಇನ್ನ ರೊಟ್ಟಿ ಮಾಡ್ಬೇಕು ಆಕ್ಚುಲಿ. ನಾಷ್ಟ ಒಂದ್ ಆಗೈತಿ. ಇದೊಂದು ಬಾಟಲ್. ಏನ್ ಮಾಡಿದೆಪ್ಪ ಈ ಗಮ್ ಬಾಟಲ್ ತಗೊಂಡ್ ಹೋಗು? ಎದಕ್ಕೆ ಈ ಗಮ್? ಹಾ, ಇದಕ್ಕೋಸ್ಕರ ಮೊನ್ನೆ ನಿನ್ನೆ, ಹಾ, ನಿನ್ನೆ ಶಟ್ಕೊಂಡಿದ್ದ ನೋಡ್ರಿ. ಟ್ಯೂಷನಿಂದ ಬರಾನ ನಾವು ಉಂಡಿ ಮಾಡಿರೋ ಕಡೆನೂ ಲಕ್ಷ ಇಲ್ಲ, ಈ ಗಮ್ಮಿಗೋಸ್ಕರ ಅಳಕಂತಿದ್ದ ನಿನ್ನೆ. ತನಗೂ ಗಮ್ ಬೇಕಂತಂದು ಹಠ ಮಾಡಿದ. ಅನ್ವಿತ ಮೊನ್ನೆ ಹೊಸವು ಎರಡು ಬಟಲ್ ತಗೊಂಬಂದಾಳ. ಅದ್ರಾಗ ನಿನಗೇನ್ ಬೇಕದು ಮಾಡ್ಕೋ, ಹೇಳ್ತೀನಿ, ಅಕ್ಕ ಕೊಡಂಗಿಲ್ಲಕ್ಕಿ ಅಂತಂದ. ನಾ ಎಲ್ಲ ಕೊಡಿಸ್ತೀನಿ ಅಂತಂದೆ. ಎಷ್ಟೊತ್ತನ ಹುಡುಕಿದ್ವಿ, ಸಿಗ್ಲಿಲ್ಲ. ಇತ್ತು ಹುಡ್ಕೊಂಡು ತಗೊಂಡು. ಏನ್ ಮಾಡಿದ್ ಗಮ್ ತಗೊಂಡು? ಹೌದು.
ಇದ್ರಾಗ ಐತಿ.
ಅಲ್ಲ, ಏನ್ ಮಾಡಿದ್ವಿ ತಗೊಂಡು?
ಏನೂ ಮಾಡಿಲ್ಲ.
ಮತ್ತ ಗಮ್ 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 ಅಂತೀಯಲ್ಲ, ಏನ್ ಬಾಳ ಇಂಪಾರ್ಟೆಂಟ್ ಇದ್ದರ್ಗತೆ? ಆ ಕೊಡು, ಇಡು ಇದ್ರೊಳಗ, ಬೈದ ನೋಡಕಿ. ಯಾಕೇನ ಐಟಮ್ಸ್ ಹಿಡಿಬೇಡ. ನೋಡ್ರಿ, ಈ ರೀತಿ ಅದ ಉಂಡಿ ಇವತ್ತ. ನೋಡ್ತಾ ಇರ್ಬೋದು. ಇವತ್ತನು ಸಾಫ್ಟನ ಅದಾವ, ಅಂತ ಪರ ಏನು ಗಟ್ಟಿ ಇಲ್ಲ. ಒಂದ್ ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಗಟ್ಟಿಯಾಗ್ಯಾವ ಅಷ್ಟ. ಅದ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗ್ಯಾವ ಅಂತಂದು ಹೇಳ್ಬೋದು. ಚೆನ್ನಾಗ್ಯಾವು. ಅದೇನದ ನಿನ್ನೆ ಭಾಳ ಸಾಫ್ಟ್ ಅದಾವ ಅಂತ ಅನಿಸ್ತ.
ಬರ್ರಿ ಸ್ವೀಟ್ ಕಾರ್ನ್ ತಿನ್ನೋಣ ಅಂತ. ಹಾ, ಟೇಕ್ it. Sweet corn ತಿಂತೇನೋ ಅಲ್ಲೇ? ಸ್ವೀಟ್ ಕಾರ್ನ್ ತಿಂತೇನೋ ಅಲ್ಲ?
ನಂಗೆ ಉಂಡಿ ಅಲ್ಲ, ಎಲ್ಲ ಉಂಡಿ ನನಗೆ.
ಎಲ್ಲ ಉಂಡೆ ನಿನ್ನ ತಿಂದು ನಿನಗ ಮಾಡಿ ನಾನು. ಹೆಂಗೈತೆ ಸ್ವೀಟ್ ಕಾರ್ನ್? ಸೂಪರ್ ಐತಾ? ಉಂಡಿ. ಉಂಡಿ ಚಂದ ಮಾಡ್ಬೇಕು ಬಾಯ ಬಿಟ್ಟು. ಉಂಡೆ ಹೆಂಗೈತೆ? ಸೂಪರ್ ಆಗೈತಾ? ಇನ್ನು ಪಲ್ಯ ಮಾಡಬೇಕು, ಕ್ಯಾಬೇಜ್ ಪಲ್ಯ ಕಟ್ ಮಾಡಿ ಇಟ್ಟೈತಿ. ಪಲ್ಯ ಮಾಡಬೇಕು, ಬಟ್ಟೆ ತೊಳಿಬೇಕು, ರೊಟ್ಟಿ ಮಾಡಬೇಕು, ಇನ್ನಿಷ್ಟು ಕೆಲಸದವು. ಸೊ ಬರ್ರಿ ಫ್ರೆಂಡ್ಸ್, ಈಗ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ, ಕ್ಯಾಬೇಜ್ ಪಲ್ಯ. ಅಂಡ್ ಇವತ್ತಿನ ಬ್ಲಾಗ್ನಾಗ ಕ್ಯಾಬೇಜ್ ಪಲ್ಯನ ಹೆಂಗೆ ಮಾಡೋದು ಅಂತಂದು ತಿಳಿಸ್ಕೊಡ್ತೀನಿ ಅಂತ. ಕ್ಯಾಬೇಜ್ ಪಲ್ಯ ಒಂದು ಎರಡು ರೀತಿ ಮಾಡಿರ್ತೀನಿ. ಅಲ್ಲೇನೋ ಆಗ್ತದಲ್ಲ, ಐತಿಲ್ಲ, ಒಂದು ಸಣ್ಣದಿಷ್ಟು ಪಿಂಪಲ್ ಇದ್ದಿತ್ತು. ಸೊ ಆಯಿಲ್ಮೆಂಟ್ ಹಚ್ಕೊಂಡಿದ್ದೆ ನೋಡ್ರಿ, ಆಕ್ನಿ ಸ್ಟಾರು. ಸೊ ಅದ್ರ ಬಗ್ಗೆನೂ ಡಿಟೇಲ್ ವಿಡಿಯೋ ಮಾಡೀನಿ. ಸೊ ನೋಡಿಲ್ಲ ಅಂತಂದ್ರೆ ನೋಡಿ. ಫೇಸ್ ತುಂಬ ಪಿಂಪಲ್ಸ್ ಇದ್ದು ಅಂತಂದ್ರೆ ಪಿಂಪಲ್ಸ್ ಬಗ್ಗೆ ಟಿಪ್ಸ್ ಹೇಳಿನ ಅಂತಂದು ಹೇಳ್ಬೋದು. ಪಲ್ಯ ಫಸ್ಟು ಹುರ್ಕೋಬೇಕು. ಕ್ಯಾಬೇಜ್ ಪಲ್ಯನ ನಾನು ಒಂದು ಎರಡು ಥರ ಮಾಡಿರ್ತೀನಿ. ಒಂದು ಥರ ಅಂತ ಆಲ್ರೆಡಿ ಒಂದು ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ರೆಗ್ಯುಲರ್ ಆಗಿ ಯಾರು ಬ್ಲಾಗ್ ನೋಡ್ತಿರಲ್ಲ, ಸೊ ಅವ್ರಿಗೆ ಗೊತ್ತಿರ್ತೈತೆ ಅಂತ ಅನ್ಕೊಂಡಿನಿ. ಅದು ಆಯಿಲ್ಮೆಂಟ್ ಹಚ್ಕೊಂಡಿಲ್ಲ ಫ್ರೆಂಡ್ಸ್. ಸೊ ಇಲ್ಲಿ ನೋಡ್ರಿ, ಪ್ಯಾಚ್ ಪ್ಯಾಚ್ ಥರ ಕಾಣಕಂದೈತಿ. ಅಂದ್ರೆ ಅದು ಆಯಿಲ್ಮೆಂಟ್ ಹಚ್ಕೊಂಡಿಂದ ಫುಲ್ ಡ್ರೈ ಆದ್ಮ್ಯಾಗ ಹಿಂಗೆ ವೈಟ್ ಕಲರ್ ಹಿಂಗೆ ಪ್ಯಾಚ್ ಪ್ಯಾಚ್ ಥರ ಬರುತ್ತೆ ನೋಡ್ರಿ. ಇಲ್ಲಿ ಹಚ್ಕೊಂಡಿದ್ದೆ, ಕೈ ಬಡ್ದು ಕೈ ಬಡ್ದು ಅಳಸೆ ಬಿಟ್ಟೈತಿ. ಅಂದ್ರೆ ಸಣ್ಣದು ಇದೆ ಇಲ್ಲಿ ಪಿಂಪಲ್. ಸೊ ಸಣ್ಣದಿರುವಾಗ ಹಚ್ಕೊಂಡ್ರೆ ಜಲ್ದಿ ಹೋಗ್ತೈತಿ, ಹಂಗಾಗಿ ಹಚ್ಕೊಂಡಿದ್ದೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಒಂದು ಗಡ್ಡೆ ಕ್ಯಾಬೇಜ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೈತಿ. ಸೊ ಮೊದಲು ಈಗ ಈ ಕ್ಯಾಬೇಜ್ನ ಹಂಚೊಳಗೆ ಹಾಕಿ ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಹುರಿದನು ಮಾಡಿರ್ತೀನಿ ಮತ್ತು ಹುರಿಲಾರ್ದನು ಮಾಡಿರ್ತೀನಿ. ಇದಕ್ಕೂ ಮೊದಲು ಹುರಿಲಾರ್ದ ಹೆಂಗೆ ಮಾಡೋದು ಅಂತಂದು ತೋರಿಸ್ಕೊಡ್ತೀನಿ. ಸೊ ಇದು ಹುರಿದು ಹೆಂಗೆ ಮಾಡೋದು ಅಂತಂದು ತೋರಿಸ್ತೇನೆ ಬರ್ರಿ. ಸೊ ಟೂ ಟೈಮ್ ಆಗುತ್ತಾ, ಎರಡು ಸಲ ಹುರ್ಕೊತೀನಿ. ಎಣ್ಣೆ ಹಾಕ್ಕೊಂಡು ಚಂದಾಗ ಹುರ್ಕೊಳ್ಳೋಣ. ಹುರಿದು ಮಾಡಿದ್ದು ಒಂದು ರೀತಿ ಕ್ಯಾಬೇಜ್ ಪಲ್ಯ, ಅದು ಬೇರೆ ಟೇಸ್ಟ್ ಇರ್ತೈತೆ ನೋಡ್ರಿ. ಮತ್ತು ಹುರಿಲಾರ್ದ ಏನು ಮಾಡಿರ್ತೇವಲ್ಲ, ಅದು ಸ್ವಲ್ಪ ಟೇಸ್ಟ್ ಬೇರೆ ಥರ ಬರ್ತೈತಿ.
ನೋಡ್ರಿ ಫ್ರೆಂಡ್ಸ್, ಹಿಂಗತೆ ಹುರ್ಕೋಬೇಕು. ಆಗಲಾಗ ನೋಡಿದ್ರಲ್ಲ, ಹಂಚು ತುಂಬ ತುಂಬಿತ್ತು. ಸೊ ಹುರಿದಿ ನೋಡ್ರಿ, ಇಟ್ಟ ಇಟ್ಟಾಗೈತಿ. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ಕ್ಯಾಬೇಜನು ಹುರ್ಕೊಂಡಿದ್ದಾಯ್ತು ನೋಡ್ರಿ, ಏಟ್ ಆಗೈತಿ. ತಾಟ್ ತುಂಬ ಇತ್ತು ಆಗಲಾಗ ನೋಡಿದ್ರೆ ಕಟ್ ಮಾಡ್ಕೊಂಡಾಗ. ಈಗ ನೋಡ್ರಿ, ಅರ್ಧ 50% ಆಗೈತಿ. ನೋಡ್ತಿರ್ಬೋದು, ಉಳ್ಳಾಗಡ್ಡಿ ಟಮಾಟೆಯನ್ನು ಕಟ್ ಮಾಡ್ಕೊಂಡೇನಿ. ಇದಕ್ಕೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋಕೆ ಬಂಡೆಕ್ಕೂ ಎಣ್ಣೆ ಹಾಕಿ ಗ್ಯಾಸ್ ಸ್ಟವ್ ಆನ್ ಮಾಡಿ ಬಿಸಿ ಮಾಡಕ್ಕೆ ಇಟ್ಟಿನಿ. ಈಗ ಬಿಸಿ ಹಾಕಂದೈತಿ. ಸಾಸಿವೆ ಹಾಕೊಳಕಂತೀನಿ ನೋಡ್ರಿ. ಈಗ ಸಾಸಿವೆ ಜೀರಿಗೆ ಹಾಕೊಂಡು ಒಗ್ಗರಣೆ ಕೊಡಕಂತೀನಿ. ನೆಕ್ಸ್ಟ್ ಕರಿಬೇವು ಸೊಪ್ಪು, ಈಗ ಉಳ್ಳಾಗಡ್ಡಿ. ಈಗ ಚಂದಾಗ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊನ ಹಾಕೊಂಡು ಚಂದಾಗ ಫ್ರೈ ಮಾಡ್ಕೊಳ್ಳೋಣ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕೋದ್ರಿಂದ ಟೊಮೊಟೊನು ಜಲ್ದಿ ಸಾಫ್ಟ್ ಆಗ್ತೈತಿ. ಈಗ ಚಿಟಿಕೆ ಅಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಅಚ್ಚ ಖಾರದ ಪುಡಿ ಹಾಕೊಳಕಂತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಸ್ ಫ್ರೆಂಡ್ಸ್, ನೋಡ್ರಿ, ಈಗ ಇದು ರೆಡಿ ಆಯ್ತು. ಇದಕ್ಕೆ ಈಗ ಹುರ್ಕೊಂಡಿರುವಂತಹ ಕ್ಯಾಬೇಜ್ ಹಾಕೊಳ್ಳೋಣ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡ್ರಿ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಸಾಫ್ಟ್ ಆದ ನಂತರ ಹುರ್ಕೊಂಡಿರುವಂತಹ ಕ್ಯಾಬೇಜ್ನ ಆ್ಯಡ್ ಮಾಡಬೇಕು. ಈಗ ಚೆಂದಾಗಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮ್ನಾಗನ ಸಣ್ಣ ಉರಿ ಒಳಗನ ಫ್ರೈ ಮಾಡ್ಬೇಕು ನೋಡ್ರಿ. ಒಂದ್ ಹನಿನೂ ನೀರ್ ಹಾಕಂಗಿಲ್ಲ ನಾನು, ಹಂಗ ತಾಳ್ಸಾಕಂತೀನಿ ನೀರ್ ಹಾಕ್ಲಾರ್ದ. ಸೊ ಹಿಂಗ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಕ್ಯಾಬೇಜ್ ಪಲ್ಯ ಸಖತ್ ಟೇಸ್ಟಿ ಆಗಿರ್ತೈತಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ. ಸೊ ಇಷ್ಟ ನೋಡ್ರಿ ಫ್ರೆಂಡ್ಸ್, ಈಗ ರೆಡಿ ಆಯ್ತು. ನಾವು ಸ್ವಲ್ಪ ತಾಳಸ್ಬೇಕು, ಅಂದ್ರೆ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಹೊಂದ್ಕೋಬೇಕು ಕ್ಯಾಬೇಜಿಗೆ. ಸೊ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಂತ ಇರ್ಬೇಕು ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಪರ್ಫೆಕ್ಟ್ ಆಗಿ ಕ್ಯಾಬೇಜ್ ಪಲ್ಯ ರೆಡಿ ಆಯ್ತು. ಸೊ ನೋಡ್ತಾ ಇರ್ಬೋದು ಹೆಂಗಾಗೈತೆ ಅಂತೇಳಿ, ಮಸ್ತ್ ಆಗೈತೆ ಅಂತ ಹೇಳ್ಬೋದು. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಈ ಕ್ಯಾಬೇಜ್ ಪಲ್ಯ ತಾಳ್ಸಿರೋ ಅಂಥದ್ದು. ಸೊ ನೀವು ಒಂದ್ಸಲ ಹಿಂಗ್ ಮಾಡಿಲ್ಲ ಅಂತಂದ್ರೆ ಟ್ರೈ ಮಾಡ್ರಿ. ನೆಕ್ಸ್ಟ್ ಫ್ರೆಂಡ್ಸ್ ನೋಡ್ರಿ, ಈಗ ರೊಟ್ಟಿ ಮಾಡಬೇಕು. ರೊಟ್ಟಿ ಮಾಡಕ್ಕೆ ಜಿಗಿನೂ ಹಾಕ್ಕೊಂಡೆ. ಈಗ ಸ್ವಲ್ಪ ಕೂಲ್ ಆಗಿಂದ ರೊಟ್ಟಿ ಮಾಡ್ತೀನಿ.
ನೀನ ಮಾಡಿದಿ?
ಹಾ.
Good idea.
ಟಿವ್ಯಾಗ ನೋಡ್ಕೊಂಡ್ ಮಾಡಿವಲ್ಲ ನೀನು? ಎಲ್ಲಿ ನೋಡ್ಕೊಂಡ್ ಮಾಡಿದ್ದಿ?
ನಾ ಎಲ್ಲೂ ಇಲ್ಲಿ ನೋಡ್ಕೊಂಡ್.
ನಿನ್ಗೆ ಹೆಂಗ್ ಗೊತ್ತಾಗ್ತದ ಮಾಡೋದು?
ನಾನು ನೋಡ್ಕೊಂಡ್ ಮಾಡ್ಯಾರ. ನಾನು ಹೋದ ವರ್ಷ ದೀಪಾವಳಿ ಮಾಡೀನಿ.
ಹೌದಾ?
ಹೋದ ವರ್ಷ ನಂಗೆ ನೆನಪನ ಇಲ್ಲವು.
ಮತ್ತೆ ಹೆಂಗ್ ಗೊತ್ತಾಗ್ತದ ಮಾಡೋದು ನಿನಗ?
ನನ್ ಬುಕ್ನ್ಯಾಗ ನಾನು.
ಅದಕ್ಕೇನಂತಾರ ಅರ್ವಿನ್?
ಕಾರ್ತಿಕ್.
ಕಾರ್ತಿಕ್. ಆಕಾಶ್ ಪುಟ್ಟಿ ಅಂತಾರ ಅದಕ್ಕ.
ಆಕಾಶ್ ಪುಟ್ಟಿ.
ನೋಡ್ರಿ ಫ್ರೆಂಡ್ಸ್.
ನನ್ನ ಸ್ಕೂಲ್ ಒಳಗ ನೋಡಿನಿ ಇದನ್ನ ಮಾಡ್ಕೊಂಬಂದಿದ್ರ.
ತಮ್ಮ ಇಲ್ಲಿ.
ಸ್ಕೂಲ್ ಒಳಗ ನೋಡಿನಿ, ನಾ ಇಲ್ಲಿ ನೋಡ್ಲಾರ್ದ ಮಾಡೇನಿ.
ಇದು ಸ್ಟ್ರೇಟ್ ಆಗತ್ತ, ಹಿಂಗಾಗ್ಬೇಕಲ್ಲ, ಅವಾಗ ಹಿಂಗಾಗ್ಬೇಕಲ್ಲ ಶೇಪ್.
ಹಿಂಗ?
ಹಾ.
ನಾನು ಹಂಗ ಆಗೋಂಗ್ ಮಾಡ್ತೀನಿ.
ಮಾಡು. ಏನ್ ಮಾಡಕತ್ತಿ ಅರ್ವಿನ್?
ರೇನ್ಬೋ.
ರೇನ್ಬೋ?
ಸಿಗ್ತೈತ್ ನೋಡ ಅರ್ವಿನ. ಅದ್ರ ನಿನ್ ಚಲೋ ಇದ್ರ ನಿಂಗ ಮೆಡಲ್, ಸರ್ಟಿಫಿಕೇಟ್ ಸಿಗ್ತೈತಿ.
ಚಂದಾಗ ಮಾಡ ಅರ್ವಿನ್.
ಜಲ್ದಿ ಚೆನ್ನಾಗೆ ಮಾಡ. ಕಲರ್ಲೆ ಮಾಡ್ಬೇಕಾಗಿತ್ತಲ್ವಾ?
ಕಲರ್ಲೆ ಬೇಡ, ಇದ್ರಲ್ಲೇ ನಾನು ಚಲೋ ಕಾಣ್ತದೆ.
ಮಾಡ್ ಮಾಡ್. ಆಯ್ತನಲ್ಲ ಅರ್ವಿನ?
ಆಗ್ತದೆ.
ಬಡ ಮಾಡ. ನೀಟಾಗಿ ಮಾಡ್ಬೇಕು. ಇದು ನೋಡಿಲ್ಲೇ, ನೀಟಾಗಿ ಫಿಲ್ ಮಾಡ್ಬೇಕು ಇದನ್ನ. ಬಂದಿಂದ ಲೇಟ್ ಆಗತ್ತ ಬರೋರಾಗ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ಗಣಪತಿ ನೋಡಕ್ಕೆ ಅಂತ ಹೇಳಿ ಬಂದ್ವಿ. ಹಸ್ಬೆಂಡ್ ಬೈಕ್ ಪಾರ್ಕ್ ಮಾಡಿ ಬರ್ತೀನಿ ಅಂತಂದು ಹೋಗ್ಯಾರ. ಅರ್ವಿನ್ ಆಲ್ರೆಡಿ ಮುಂದೆ ಓಡ್ಬಿಟ್ಟ ನೋಡ್ರಿ. ಸೊ ನಾನೀಗ ಹೊಂಟೇನಿ. ಆ್ಯಂಡ್ ಇಲ್ಲಿ ಇವತ್ತು ಗಣೇಶನ ಮಹಾಪ್ರಸಾದ ಐತಿ. ಸೊ ಪ್ರಸಾದ ತಗೊಂಡು ನೆಕ್ಸ್ಟ್ ಗಣಪತಿ ನೋಡಕ್ಕೆ ಹೋಗ್ಬೇಕು ನೋಡ್ರಿ. ಇದಕ್ಕೂ ಮೊದಲು ಈ ಗಣೇಶನ ತೋರ್ಸಿನಿ. ಯಾರಿಗೆಲ್ಲ ನೋಡಿದ್ ನೆನಪೈತಿ, ಕಮೆಂಟ್ ಮಾಡಿ ಹೇಳ್ರಿ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗಷ್ಟ ಜಸ್ಟ್ ಪ್ರಸಾದ ಸ್ಟಾರ್ಟ್ ಆಗೈತಿ. ಸೊ ನಮಗೂ ಗೊತ್ತಿರಲಿಲ್ಲ, ಹಂಗೆ ಗಣಪತಿ ನೋಡಕ್ಕಂತ ಹೊಂಟಿದ್ವಿ. ಇಲ್ಲಿ ಪ್ರಸಾದ ಐತೆ ಅಂತಂದ್ರೆ ತಗೊಂಡು ಮುಂದೆ ಹೋದ್ರಾತ ಅಂತೇಳಿ. ಆ್ಯಂಡ್ ಇಲ್ಲಿ ಮಧ್ಯಾಹ್ನ ಅದು ಹೋಮನೂ ಮಾಡಿದ್ದಂಗೆ ಅದರ, ಹೋಮದ ಕುಂಡ ಅದು ಎಲ್ಲ ಇತ್ತು. ಸೊ ಬರೀ ಪಾಯಸ, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ. ಸೊ ಇದಿಷ್ಟು ಈ ವರ್ಷದ ಗಣೇಶನ ಮಹಾಪ್ರಸಾದ ನೋಡ್ರಿ. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಈಗ ಬೇರೆ ಏರಿಯಾಗೆ ಬಂದು ನೋಡ್ರಿ. ಎಲ್ಲಿ ಅಂತಂದ್ರೆ ಕಪಿಲೇಶ್ವರ ನಿಯರ್. ಸೊ ಅಲ್ಲಿ ಸಿಕ್ಕಾಪಟ್ಟೆ ಜನ ಸೇರ್ಯಾರ ಅಂತಂದು ಹೇಳ್ಬೋದು. ಮಂಗಳಾರತಿನೂ ಇತ್ತು, ಮಂಗಳಾರತಿ ಟೈಮಿಗನ ಹೋದ್ವಿ. ಸೊ ಈ ಗಣಪತಿ ಎಲ್ಲ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ 3-4 ಡೇಸಿಂದ ಡೈಲಿ ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ, ಬೆಳಗಾವಿ ಒಳಗೆ ಯಾವ್ಯಾವ ರೀತಿ ಎಲ್ಲ ಗಣಪತಿ ಎಲ್ಲ ಕುಂದ್ರಸ್ಯಾರ ಅಂತಂದು. ಸೊ ನೀವೆಲ್ಲ ನೋಡಿರ್ಬೋದು ಅಂತ ಅಂದ್ಕೊಂಡೀನಿ. I hope so ಇಷ್ಟ ಆಗಿರ್ತೈತಿ ಅಂತ ಕೂಡ ಅಂದ್ಕೊಂಡೀನಿ. ನೀವು ಅಲ್ಲಿಂದನೇ ಕುಂತು ಬೆಳಗಾವಿ ಗಣೇಶೋತ್ಸವನ ಎಂಜಾಯ್ ಮಾಡಕ್ಕಂತೀರಿ ಅಂತ ಭಾವಿಸ್ತೀನಿ. ಸೊ ಮಸ್ತ್ ಮಸ್ತ್ ಕುಂದ್ರಸ್ತಾರ ಇಲ್ಲಂತೂ, ಭಾರಿ ಗ್ರ್ಯಾಂಡಾಗಿ ಆಚರಿಸ್ತಾರೆ ನೋಡ್ರಿ ಇಲ್ಲಿ ಗಣೇಶ ಹಬ್ಬನ ಬೆಳಗಾವಿಯಲ್ಲಿ. ನನಗಂತೂ ಪರ್ಸ್ನಲಿ ಲೈಕ್ ಆಗುತ್ತಾ.
ಅಲ್ಲಿ ಮೇಲೆ ಇದ್ದಾನಲ್ಲ, ಅವ ವಿಷ್ಣು, ಗಣಪತಿ ಮೇಲಿರೋವನು. ಶಂಕು, ಚಕ್ರ, ಒಂದು ಅಭಯಹಸ್ತ, ಒಂದು ಕೈಯಲ್ಲಿ ಗದಾ ಹಿಡಿದದ್ದು. ಅದನ್ನ ಇಟ್ಟಿಲ್ಲ ಅವ್ರ ಕೈಯಾಗ, ಗಣೇಶನ ಕೈಯಾಗೈತಿ. ಏನ?
ಸೊ ನೋಡಿದ್ರಲ್ಲ ಫ್ರೆಂಡ್ಸು, ಒಂದಕ್ಕಿಂತ ಒಂದು ಮಸ್ತ್ ಮಸ್ತ್ ವಿಭಿನ್ನವಾಗಿ ಅದಾವ ಅಂತ ಹೇಳ್ಬೋದು ಗಣೇಶ. ಒಂದೊಂದು ಕಡೆ ಅಂತೂ ಏನಾದರೂ ಒಂದು ಥೀಮ್ ಇಟ್ಕೊಂಡು ಮೆಸೇಜ್ ಕೊಡೋ ರೀತಿ ಕ್ರಿಯೇಟಿವ್ ಆಗಿ ಕುಂದರ್ಸಿರ್ತಾರ ಗಣಪತಿನ. ಸೊ ನೆಕ್ಸ್ಟ್ ಈಗ ನೋಡ್ರಿ, ಕಪಿಲೇಶ್ವರ ಟೆಂಪಲ್ ಹತ್ರ ಬಂದೀವಿ. ಸೊ ಇಲ್ಲಂತೂ ಪ್ರತಿ ವರ್ಷವೂ ಕ್ರಿಯೇಟಿವ್ ಆಗಿ ಗಣಪತಿನ ಕುಂದರ್ಸ್ತಾರ. ಇಲ್ಲಂತೂ ಮಿಸ್ ಮಾಡ್ದೇ ವಿಸಿಟ್ ಮಾಡ್ತೀನಿ ಅಂತ ಹೇಳ್ಬೋದು. ಇಲ್ಲಿ ಈ ವರ್ಷ ಯಾವ ರೀತಿ ಕುಂದರ್ಸಿರ್ಬೋದು ಅಂತೇಳಿ ಒಂದೇನೋ ಕ್ಯೂರಿಯಾಸಿಟಿ. ಸೊ ನೀವೇ ಇಲ್ಲಿ ನೋಡ್ತಾ ಇರ್ಬೋದು, ಹೆಣ್ಮಕ್ಳು ಕೆಲಸ ಮಾಡೋದು, ಆಟ ಆಡೋದು, ಈ ರೀತಿ ಎಲ್ಲ ತೋರ್ಸ್ಯಾರ ಅಂತಂದು ಹೇಳ್ಬೋದು. ನೀರು ತರೋದು, ಹಸ ಮಾಡೋದು, ಕಸರಿಗೆ ಆಡೋದು, ಸೊ ಹೀಗೆಲ್ಲ ತೋರ್ಸ್ಯಾರ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಯಾವ ಪರಿ ಜನಸಾಗರ ಐತಿ ಅಂತೇಳಿ, ಸಿಕ್ಕಾಪಟ್ಟೆ ಕ್ರೌಡ್ ಐತಿ. ಆ್ಯಕ್ಚುಲಿ ನೈಟ್ ಆಯಿತು ಅಂತಂದ್ರೆ ಮುಗೀತು, ಈ ಪರಿ ರೋಡ್ ಒಳಗೆ ಕ್ರೌಡ್ ಇರುತ್ತೆ ನೋಡ್ರಿ, ಅಷ್ಟು ಜನ ಬರ್ತೈತಿ ಗಣಪತಿ ಎಲ್ಲ ನೋಡಕ್ಕೆ. ಇನ್ನು 3 ದಿನ ಹಿಂಗೆ ನೋಡ್ರಿ, ಒಟ್ಟು ಗಣೇಶ ವಿಸರ್ಜನೆ ಆಗುವವರೆಗೂ ಹಿಂಗೆ ಜನ ಇರ್ತೈತಿ ರೋಡ್ ಮ್ಯಾಗ. ಆ್ಯಂಡ್ ಈಗ ನೋಡ್ರಿ, ಇಲ್ಲಿ ಒಂದ್ ಸ್ವಲ್ಪ ಬಲೂನ್ ಬೇಕಾಗಿದ್ದು ನನಗೆ, ಹಾಗಾಗಿ ಕೇಳೋಣ ಅಂತಂದು ಹೋದೆ. ಎಲ್ಲ ಸ್ಟೋರ್ನು ಕ್ಲೋಸ್ ಆಗ್ಯಾವು. ಸೊ ಇಲ್ಲೇ ಸಿಗ್ತಾವೇನೋ ಕೇಳಿದ್ರಾತು ಅಂತಂದು ಕೇಳಿದೆ. ಬಲೂನ್ ಸೈಜನ್ನು ಭಾಳ ದೊಡ್ಡ, ಅದು ಇದಕ್ಕಿಂತ ಸಣ್ಣ ಬೇಕಾಗಿದ್ದು ನನಗೆ ಡೆಕೋರೇಷನ್ ಅದು ಮಾಡೋಕೆ. ಆ್ಯಂಡ್ ಇನ್ನೊಂದು ಏನಂದ್ರೆ 10 ರೂಪಾಯಿಗೆ ಒಂದು ಬಲೂನ್ ಹೇಳಿದ್ರು. ಓಕೆ ಫ್ರೆಂಡ್ಸ್, ಇವತ್ತಿನ ಇಡೀ ವ್ಲಾಗ್ ಇಷ್ಟೇ ನೋಡ್ರಿ. ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಬೆಳಗಾವಿ ಗಣೇಶೋತ್ಸವ ವ್ಲಾಗ್ ಇದೆ ಲಾಸ್ಟ್ ವ್ಲಾಗ್ ಆಗಿರ್ತೈತಿ. ಆ್ಯಕ್ಚುಲಿ ಇನ್ನೂ 3 ಡೇಸ್ ಐತಿ ಬೆಳಗಾವಿ ಗಣೇಶೋತ್ಸವ. ಆ್ಯಂಡ್ ನಾಳೆಯಿಂದ ಮತ್ತೆ ಸ್ಪೆಷಲ್ ವ್ಲಾಗ್ ಬರ್ತಾವೆ, ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ವ್ಲಾಗ್ಸು, ಯಾರು ಮಿಸ್ ಮಾಡ್ಕೋಬೇಡ್ರಿ. ಓಕೆ, I hope ಈ ವ್ಲಾಗ್ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡು, ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.